ಹಾಯ್ ಸ್ನೇಹಿತರೆ, welcome back my YouTube channel.
ಜೀರಿಯ ಜೀರಿಗೆ ಮಹತ್ವ ಕನ್ನಡದಲ್ಲಿ ವಿವರವಾಗಿ. ಜೀರಿಗೆ ಕ್ಯೂಮಿನ್ ಸೀಡ್ಸ್ ನಮ್ಮ ಅಡುಗೆಯಲ್ಲಿ ಸಾಮಾನ್ಯವಾಗಿ ಬಳಸುವ ವೆಜಿಟಬಲ್ ಸ್ಪೈಸ್ ಮಾತ್ರವಲ್ಲ, ಅದು ಆರೋಗ್ಯಕ್ಕೆ ತುಂಬಾ ಉಪಕಾರಿ. ಇದಕ್ಕೆ ಹಲವಾರು ಔಷಧೀಯ ಗುಣಗಳಿವೆ. ಜೀರಿಗೆ ಮಹತ್ವ, ಇಂಪಾರ್ಟೆನ್ಸ್ ಆಫ್ ಕ್ಯೂಮಿನ್. ಒಂದು. ಜೀರ್ಣಕ್ರಿಯೆ ಸುಧಾರಣೆ. ಜೀರಿಗೆ ಹೊಟ್ಟೆಯ ಗಾಳಿ, ಕೆಮ್ಮು, ಅಜೀರ್ಣ, ಮಲಬದ್ಧತೆ ಮತ್ತಿತರ ಸಮಸ್ಯೆಗಳನ್ನು ಕಡಿಮೆ ಮಾಡುತ್ತದೆ ಹಾಗೂ ಹೊಟ್ಟೆಗೆ ತಂಪು ಕೊಡುತ್ತದೆ. ಎರಡು. ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತದೆ. ಜೀರಿಗೆಯಲ್ಲಿರುವ ಆಂಟಿ ಆಕ್ಸಿಡೆಂಟ್ಸ್ ದೇಹದ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಿ ರೋಗಗಳಿಂದ ರಕ್ಷಣೆ ಕೊಡುತ್ತವೆ. ಮೂರು. ತೂಕ ಇಳಿಕೆಗೆ ಸಹಕಾರಿ. ಬೆಂದ ನೀರಿನಲ್ಲಿ ಜೀರಿಗೆ ಹಾಕಿ ಕುಡಿದರೆ ಮೆಟಾಬಾಲಿಸಂ ಹೆಚ್ಚಾಗಿ ಕೊಬ್ಬು ಕರಗಲು ಸಹಾಯ ಮಾಡುತ್ತದೆ. ನಾಲ್ಕು. ರಕ್ತದಲ್ಲಿನ ಸಕ್ಕರೆ ನಿಯಂತ್ರಣ. ಡಯಾಬಿಟಿಸ್ ಇರುವವರಿಗೆ ಜೀರಿಗೆ ನೀರು ಒಳ್ಳೆಯದು. ರಕ್ತದಲ್ಲಿನ ಶುಗರ್ ಮಟ್ಟವನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತದೆ. ಐದು. ರಕ್ತ ಹಿಮೋಗ್ಲೋಬಿನ್ ಹೆಚ್ಚಿಸುತ್ತದೆ. ಜೀರಿಗೆಯಲ್ಲಿ ಐರನ್ ಹೆಚ್ಚು ಇರುವುದರಿಂದ ರಕ್ತದ ಕೊರತೆ, ಅನೀಮಿಯಾ ಇರುವವರಿಗೆ ಉಪಯುಕ್ತ. ಆರು. ಚರ್ಮಕ್ಕೆ ಮತ್ತು ಕೂದಲುಗೆ ಒಳ್ಳೆಯದು. ಜೀರಿಗೆ ನೀರು ಚರ್ಮದ ಪ್ರಕೃತಿ ಕಾಪಾಡಿ ಡವೆ, ಒರಟುತನ ಕಡಿಮೆ ಮಾಡುತ್ತದೆ. ಏಳು. ಮೂತ್ರವಿಸರ್ಜನೆ ಸುಲಭಪಡಿಸುತ್ತದೆ. ಹೆಚ್ಚು ನೀರು ಹಿಡಿಯುವ ಸಮಸ್ಯೆ, ವಾಟರ್ ರಿಟೆನ್ಷನ್ ಇರುವವರಿಗೆ ಜೀರಿಗೆ ನೀರು ಉತ್ತಮ ಫಲಿತಾಂಶ ಕೊಡುತ್ತದೆ. ಜೀರಿಗೆ ಪೌಷ್ಟಿಕಾಂಶ, ನ್ಯೂಟ್ರಿಷನಲ್ ವ್ಯಾಲ್ಯೂ. ಜೀರಿಗೆಯಲ್ಲಿ ಇವು ಹೆಚ್ಚು ಇರುತ್ತದೆ: Iron, calcium, magnesium, vitamin A, protein, fibre. ಇವು ದೇಹದ ಶಕ್ತಿ, ರಕ್ತ ಉತ್ಪಾದನೆ, ಚರ್ಮ, ಕೂದಲು ಎಲ್ಲ.